News18 digital ಕಂಟೆಂಟ್ಗೆ ಸ್ವಾಗತ. ನಾನು ದತ್ತಾತ್ರೇಯ, ಚಿಕ್ಕಬಳ್ಳಾಪುರ ಪ್ರತಿನಿಧಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಕ್ಕಬಳ್ಳಾಪುರ ತಾಲೂಕಿನ ಪೆರಸಂದ್ರ ಮೂಲದ ಜೋಳದ ವ್ಯಾಪಾರಿ ರಾಮಕೃಷ್ಣ ಅಲಿಯಾಸ್ ಜೋಳದ ಕಿಟ್ಟಿ ಎಂಬುವರಿಗೆ ಸೇರಿದಂತಹ ಜೋಳದ ವ್ಯಾಪಾರದಲ್ಲಿ ಹೈದರಾಬಾದ್ ಮೂಲದ ಮೂವರು ವ್ಯಾಪಾರಿಗಳು ಸುಮಾರು 1 ಕೋಟಿ 89 ಲಕ್ಷ ಹಣವನ್ನ ವಂಚನೆ ಮಾಡಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಬಹಳಷ್ಟು ರೀತಿಯಾದಂತಹ ದೊಡ್ಡ ಮಟ್ಟದ ಸದ್ದು ನಡೀತಾ ಇರುವಂತಹದ್ದು. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಸಚಿವ Zameer Ahmed Khan ಹಾಗೂ PSI audio ಬಹಳಷ್ಟು ರೀತಿಯಾದಂತಹ ವೈರಲ್ ಆಗಿತ್ತು. ಈ ನಡುವೆ ಸಚಿವ Zameer Ahmed Khan ರವರು ವಂಚಕರ ಪರ ನಿಂತಿದ್ದಾರೆ ಎಂಬ ಸುದ್ದಿ ಹರಡ್ತಾ ಇದ್ದಂತೆ ಬಹಳಷ್ಟು ರೀತಿಯಾದಂತಹ ಆಕ್ರೋಶ ಹಾಗೂ ಪ್ರತಿಭಟನೆಗಳು ಸಹ ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾವೆ. ಈ ಬೆನ್ನಲ್ಲೇ ಚಿಕ್ಕಬಳ್ಳಾಪುರ ನಗರಕ್ಕೆ ಸಚಿವ Zameer Ahmed Khan ರವರು ಸಹ ಭೇಟಿ ನೀಡಿದ್ದು, ಇದೇ ವೇಳೆ ಜೋಳದ ಕಿಟ್ಟಿ ಹಾಗೂ ಆತನ ಪತ್ನಿ ಸೇರಿದಂತೆ ಜೋಳದ ವ್ಯಾಪಾರಸ್ಥಕ್ಕೆ ಹಾಗೂ ರೈತರು ಯಾರ್ಯಾರು ಬಂದಿದ್ರು ಅವರೆಲ್ಲರೂ ಸೇರ್ಕೊಂಡು ಸಚಿವ Zameer Ahmed Khan ರವರ ವಿರುದ್ಧ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಯಾಕಂದ್ರೆ 1 ಕೋಟಿ 89 ಲಕ್ಷ ಹಣ ಬರಬೇಕಾಗಿದೆ. ಇದರಿಂದ ಪ್ರತಿನಿತ್ಯವೂ ಸಹ ನಮಗೆ ನರಕ ಆಗ್ತಾ ಇದೆ. ಪ್ರತಿನಿತ್ಯವೂ ರೈತರು ನಮ್ಮ ಮನೆ ಬಳಿ, ವರ್ತಕನಾದಂತಹ ನನ್ನ ಮನೆಯ ಬಳಿ ಬಂದು ಹಣ ತಮಗೆ ಬರಬೇಕಾಗಿದ್ದಂತಹ ಹಣ ಕೊಡಬೇಕು ಅಂತ ಪೀಡಿಸ್ತಾ ಇದ್ದಾರೆ ಅಂತ ಸಚಿವ Zameer Ahmed Khan ರವರ ಆ ಒಂದು ಸಭಾಂಗಣದಲ್ಲಿ ಒಂದು ಕಾರ್ಯಕ್ರಮದ ವೇಳೆ ಕಾರ್ಯಕ್ರಮಕ್ಕೆ ನುಗ್ಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ಅದೇ ರೀತಿಯಾಗಿ ಒಂದು ಡೆತ್ ನೋಟ್ ನನ್ನ ಸಹ ಬರೆದುಕೊಂಡು ಬಂದಿದ್ರು. ಅದೇ ರೀತಿ ಒಂದು ಪಾಯ್ಸನ್ ಕುಡಿಯಲು ಬಹಳಷ್ಟು ರೀತಿಯಾದಂತಹ ತಯಾರಿಯನ್ನು ಸಹ ನಡೆದಿದ್ರು. ಆದ್ರೆ ಸಚಿವ Zameer Ahmed Khan ರವರು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ಹಿಂದೆಯೇ ಅರೆಸ್ಟ್ ಆಗಿದ್ದಂತಹ ಒಬ್ಬ ಅಕ್ಬರ್ ಎಂಬ ವ್ಯಕ್ತಿಯನ್ನು ಸಹ ಇದೇ ವೇಳೆ ನಾನು ಕರೆಸಿ ಈ ರೈತರ ಪರವಾಗಿ ನಾನು ನಿಲ್ತೇನೆ, ರೈತರಿಗೆ ಯಾವುದೇ ರೀತಿಯಾದಂತಹ ಅನ್ಯಾಯವನ್ನ ಆಗುವುದಕ್ಕೆ ನಾನು ಬಿಡುವುದಿಲ್ಲ ಅಂತ ಭರವಸೆಯನ್ನು ಸಹ ಕೊಡ್ತಾರೆ. ಇದಾದ ಬಳಿಕ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿಯೂ ಸಹ ಬಹಳಷ್ಟು ರೀತಿಯಾದಂತಹ ಆರೋಪಗಳು ಸಹ ಕೇಳಿ ಬರುತ್ತೆ. ಜೊತೆಗೆ ಚಿಕ್ಕಬಳ್ಳಾಪುರದ ಬಿಜೆಪಿ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಒಂದು ಸಭೆಯನ್ನ ನಡೆಸಿ, ಒಂದು ತುರ್ತು ಸುದ್ದಿಗೋಷ್ಠಿಯನ್ನ ನಡೆಸಿ ಯಾವುದೇ ರೀತಿಯಾದಂತಹ ರೈತರಿಗೆ ಅನ್ಯಾಯವಾಗುವುದಕ್ಕೆ ಬಿಡುವುದಿಲ್ಲ, ಸಚಿವ Zameer Ahmed Khan ರವರು ಕೂಡಲೇ ರೈತರ ಪರವಾಗಿ ನಿಲ್ಲಬೇಕು ಅಂತ ಒಂದು ರೀತಿಯಾದಂತಹ ಆಕ್ರೋಶವನ್ನು ಸಹ ವ್ಯಕ್ತಪಡಿಸಿದ್ರು. ಇದಾದ ಬಳಿಕ ಅಕ್ಬರ್ ಎಂಬುವ ವ್ಯಕ್ತಿ ಬೆಂಗಳೂರಿನ ಪ್ರೆಸ್ ಕ್ಲಬ್ ನಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಈ ಜೋಳದ ಕಿಟ್ಟಿ ಎಂಬುವರಿಗೆ ಸೇರ್ಬೇಕಾಗಿದ್ದಂತಹ ಹಣದ ವಿಚಾರವಾಗಿ ಮಹತ್ವದ ಸುದ್ದಿಗೋಷ್ಠಿಯನ್ನು ಸಹ ನಡೆದಿದ್ರು. ಆದ್ರೆ ಇಂದು ಇದೇ ವಿಚಾರದ ಸಲುವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬಹಳಷ್ಟು ದೊಡ್ಡ ರೀತಿಯಾದಂತಹ ಪ್ರತಿಭಟನೆ ನಡೆದಿದೆ ಅಂದ್ರೆ ತಪ್ಪಾಗಲಾರದು. ಯಾಕಂದ್ರೆ ಈ ಒಂದು ಪ್ರತಿಭಟನೆಗೆ ಶ್ರೀರಾಮ ಸೇನೆಯ ಮುಖಂಡರಾದಂತಹ ಪ್ರಮೋದ್ ಮುತಾಲಿಕ್ ರವರು ಸಹ ಭಾಗಿಯಾಗಿದ್ರು. ಮೊದಲಿಗೆ ಇಂದು ಚಿಕ್ಕಬಳ್ಳಾಪುರ ನಗರಕ್ಕೆ ಭೇಟಿ ಕೊಟ್ಟಂತಹ ಪ್ರಮೋದ್ ಮುತಾಲಿಕ್ ರವರು ಈ ಜೋಳದ ಕಿಟ್ಟಿ ಎಂಬ ವ್ಯಕ್ತಿ, ರಾಮಕೃಷ್ಣ ಎಂಬ ವ್ಯಕ್ತಿ ಏನಿದ್ರು ಅವರ ಮನೆಗೆ ಹೋಗಿ ಈ ವಸ್ತು ಸ್ಥಿತಿಗತಿಗಳನ್ನೆಲ್ಲ ಪ್ರತಿಯೊಂದನ್ನ ಗಮನಿಸಿದ್ದಾರೆ. ಯಾವ ರೀತಿ ಈ ಜೋಳವನ್ನ ವ್ಯಾಪಾರ ಮಾಡ್ತಾ ಇದ್ರು, ಯಾರಿಗೆ ವ್ಯಾಪಾರ ಮಾಡ್ತಾ ಇದ್ರು, ಎಷ್ಟು ಹಣ ಬರಬೇಕಾಗಿದೆ, ಹೀಗೆ ಪ್ರತಿಯೊಂದು ಮಾಹಿತಿಯನ್ನ ಕಲೆ ಹಾಕಿಕೊಂಡಿದ್ರು. ಜೊತೆಗೆ ಈ ವಿಚಾರವಾಗಿ ಸಚಿವ Zameer Ahmed Khan ರವರ ಮೂಲಕ ಏನು ಅಂದ್ರೆ ಈ ಒಂದು ಸಂಭಾಷಣೆ ವೈರಲ್ ಆದ ಬಳಿಕ ಅವರಿಗೆ ಬರಬೇಕಾಗಿದ್ದಂತಹ ಹಣವೂ ಸಹ ಬಂದಿಲ್ಲ ಅಂತ ಬಹಳಷ್ಟು ರೀತಿಯಾದಂತಹ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಈ ರೈತರಿಗೆ ಬರಬೇಕಾಗಿದ್ದಂತಹ ಹಣದ ವಿಚಾರದಲ್ಲಿ ಸಚಿವ ಜಮೀರ್ ಅಹಮದ್ ಅವರು ಬಂದಂತ ಹಿನ್ನೆಲೆಯೇ ಈ ಹಣ ಬಂದಿಲ್ಲ ಅಂತ ನೇರವಾಗಿ ಸಚಿವ ಜಮೀರ್ ಅಹಮದ್ ಖಾನ್ ರವರ ವಿರುದ್ಧ ಆರೋಪವನ್ನ ಪ್ರಮೋದ್ ಮುತಾಲಿಕ್ ರವರು ಸಹ ಮಾಡಿದ್ರು. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ನಾನು ರೈತರ ಪರ ನಿಲ್ತೇನೆ, ಈ ವಿಚಾರವಾಗಿ ಸರ್ಕಾರವೂ ಸಹ ಗಮನ ಹರಿಸಬೇಕು ಅಂತ ಒಂದು ರೀತಿಯಾದಂತಹ ಆಕ್ರೋಶವನ್ನು ಸಹ ವ್ಯಕ್ತಪಡಿಸಿದ್ರು. ಜೊತೆಗೆ ಸಚಿವ ಜಮೀರ್ ಅಹಮದ್ ಖಾನ್ ರವರ ನಡತೆಗೆ ಬಹಳಷ್ಟು ರೀತಿಯಾದಂತಹ ಬೇಸರವನ್ನು ಸಹ ಇದೇ ವೇಳೆ ಪ್ರಮೋದ್ ಮುತಾಲಿಕ್ ರವರು ಸಹ ವ್ಯಕ್ತಪಡಿಸಿದ್ರು.
ಬಹಳವಾಗಿ ಮುಖ್ಯವಾಗಿ ಬೆಂಬಲವಾಗಿ ನಿಂತಿದ್ದು ಚೀಟರ್ಗೆ ಮೋಸ ಮಾಡಿದಂಥ ಆ ಮುಸ್ಲಿಂ 3 ಜನ ಏಜೆಂಟ್ರೇನಿದಾರಲ್ಲ, ಅವ್ರ ಬೆಂಬಲವಾಗಿ ಸನ್ಮಾನ್ಯ ಶ್ರೀ ಜಮೀರ್ ಅಹ್ಮದ್ ನಿಂತ್ಕೊಳ್ತಾರಂತಂದ್ರೆ ಇವರಿಗೆ ನನ್ನ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಯಾರ ಪರವಾಗಿ ನಿಂತ್ಕೊಳ್ತಾ ಇದ್ರಿ? ರೈತರ ಪರವಾಗಿ ನಿಂತ್ಕೊಳ್ಳೋದು ಬಿಟ್ಟು ನಾನು ಹೇಳೋದು ಜಮೀರ್ ಅಹ್ಮದ್ ಅವರೇ, ನೀವೇ ಇದಕ್ಕೆ ಕಾರಣಕರ್ತರಿದ್ದೀರಿ. ಇವರಿಬ್ಬರು ಗಂಡ ಹೆಂಡತಿ ಕಣ್ಣೀರು ಹಾಕಿ ಯಾವಾಗ ಸಾಯ್ತಾರೋ ಗೊತ್ತಿಲ್ಲ. ಸತ್ರ ನಿಮ್ಮನ್ನ ಒದ್ದ ಒಳಗಡೆ ಹಾಕ್ಬೇಕು. ಏನು ಮಾಡ್ತಾ ಇದ್ರಿ? ರೈತರ ಪರವಾಗಿ ರೈತರ ಪರವಾಗಿ ಅಂತ ಹೇಳ್ಕೊಳ್ಳೋಂಥ ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳೇ ಏನು ಮಾಡ್ತಾ ಇದ್ರಿ ಇದಕ್ಕೆ? ಇದನ್ನು ಸ್ವಲ್ಪ ಕೇಳ್ಕೊಳ್ಳಿ ಇದನ್ನ. ಸೊ ನಾನು ಹೇಳೋದು ಇದು ಬಹಳ ಗಂಭೀರವಾದಂಥದ್ದಿದೆ. 2 ಕೋಟಿ ನಿಮಗೆ ಬಹಳ ಸಣ್ಣ ಅಮೌಂಟ್ ಇರ್ಬೋದು, ಆದರೆ ರೈತರಿಗೆ ಬೆವರು ರಕ್ತ ಸುರಿಸಿ ಬೆಳೆಸಿರ್ತಾರೆ ಅವರು. ಅವರು ವ್ಯವಹಾರ ಮಾಡಿ ಜೀವನ ಮಾಡ್ತಾ ಇರ್ತಾರೆ, ಅವ್ರ ಹೊಟ್ಟೆ ಮೇಲೆ ಕಾಲು ಹಾಕ್ತೀರಿ. ಸೊ ಇದು ಬಹಳ ಅಕ್ಷಮ್ಯ ಅಪರಾಧವನ್ನು ಮಾಡಿದರೆ ನಾವು ಶ್ರೀರಾಮ್ ಸೇನೆ ಸಂಘಟನೆ ಅವ್ರಿಗೆ ಸಂಪೂರ್ಣವಾದ ಕುಟುಂಬಕ್ಕೆ ಬೆಂಬಲವನ್ನು ಸಹಿತ ಧೈರ್ಯ ಕೊಟ್ಟಿದ್ದೀವಿ. ನೀವು ಯಾವುದೇ ರೀತಿಯ ಆತ್ಮಹತ್ಯೆ ಮಾಡ್ಕೊಳ್ಳೋಂಗಿಲ್ಲ, ನೀವು ಸಾಯಬೇಡಿ, ನೀವು ಕೊರಗಬೇಡಿ, ಕಣ್ಣೀರು ಹಾಕಬೇಡಿ ಅಂತನ್ನುವಂಥದ್ದು ಹೇಳಿದ್ದೀನಿ. ನಾನು ಅವ್ರ ಪರವಾಗಿ ನಿಂತ್ಕೊಂಡು, ರೈತರ ಪರವಾಗಿ ನಿಂತ್ಕೊಂಡು ಒಂದೊಂದು ಪೈಸಾ, ಅದರೊಳಗೆ ಒಂದು ಪೈಸಾನೂ ಕಡಿಮೆ ಇಲ್ಲದೆ ಇನ್ನೂ ಬಡ್ಡಿ ಸಹಿತ ನಾನು ಕೊಡಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. SP DC ಅವರು, ನಾನು ಇವತ್ತು ಭೇಟಿ ಆಗ್ತೇನೆ ಅವ್ರಿಗೆ. ಏನು ಮಾಡ್ತಾ ಇದ್ದಾರೆ? ಯಾರು ಬಾಲ ಆಡಿಸ್ತಾ ಇದ್ದೀರಿ ನೀವು? ಯಾರ ಪರವಾಗಿ ನಿಂತ್ಕೊಂಡಿದ್ದೀರಿ? ಕಾನೂನು ಪರವಾಗಿನೋ ಅಥವಾ ಜಮೀರ್ ಪರವಾಗಿನೋ, ಅಧಿಕಾರಿಗಳ ಪರವಾಗಿನೋ, ಜನಪ್ರತಿನಿಧಿಗಳ ಪರವಾಗಿ ನಿಂತ್ಕೊಂಡಿದ್ದೀರಿ? ನಿಮಗೆ ಕಾನೂನು ಏನು ಹೇಳುತ್ತೆ? ಇವರು 5 ವರ್ಷ ಇರೋದು, ನೀವು 50 ವರ್ಷ 60 ವರ್ಷ ಇರ್ತಾರೆ ನೀವು. ನಾಳೆ ಇನ್ನೊಂದು ಸರ್ಕಾರ ಬರುತ್ತೆ. ನೀವು ಮಾಡಿದಂಥ ದ್ರೋಹಕ್ಕೆ ನಾವು ವಿರುದ್ಧ ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.
ಆದ್ರೆ ಇದಾದ ಬಳಿಕ ರೈತ ಸಂಘಟನೆಗಳು ಸಹ ಇವತ್ತಿನ ದಿನದಿಂದಲೇ ಬಹಳಷ್ಟು ರೀತಿಯಾದಂತಹ ಪ್ರತಿಭಟನೆಯನ್ನು ನಡೆಸಿದ್ರು. ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟ ನಗರದ ಶಿಡ್ಲಘಟ್ಟ ಸರ್ಕಲ್ ಬಳಿ ಬೃಹತ್ ಪ್ರತಿಭಟನೆಯನ್ನ ನಡೆಸಿ ಸಚಿವ ಜಮೀರ್ ಅಹಮದ್ ಖಾನ್ ರವರಿಗೆ ಧಿಕ್ಕಾರಗಳನ್ನ ಕೂಗಿ ರೈತರ ವಿರೋಧವಾಗಿ ಹಾಗೂ ವಂಚಕರ ಪರ ನಿಂತಹ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಈ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ಅಂತ ಬಹಳಷ್ಟು ರೀತಿಯಾದಂತಹ ಪಟ್ಟು ಹಿಡಿದಿದ್ರು. ಇದಾದ ಬಳಿಕ ಈ ರೈತ ಸಂಘಟನೆಗಳು ಸೇರಿದಂತೆ ಪ್ರಮೋದ್ ಮುತಾಲಿಕ್ ರವರು ವಿವಿಧ ಕಡೆ ಅಂದ್ರೆ DC ಕಚೇರಿಗೆ ಭೇಟಿ ಕೊಟ್ಟು DC ಆದಂತಹ ರವೀಂದ್ರರವರು ಜೊತೆಗೆ SP Kushal ಚೌಕ್ಸರ್ ಅವರಿಗೆ ಮನವಿ ಪತ್ರವನ್ನ ಕೊಟ್ಟು ಆದಷ್ಟು ಬೇಗ ರೈತರಿಗೆ ಬರಬೇಕಾಗಿದ್ದಂತಹ ಈ ಒಂದು ವಂಚನೆ ಯಾರು ಮಾಡಿರ್ತಾರೋ ಅವರನ್ನು ಸಹ ಅರೆಸ್ಟ್ ಮಾಡಿ ಜೊತೆಗೆ ಇವರಿಗೆ ಬರಬೇಕಾಗಿದ್ದಂತಹ ಹಣವನ್ನು ಹಾಗೂ ರೈತರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಒಂದು ಮನವಿಯನ್ನು ಸಹ ಮಾಡ್ತಾರೆ. ಜೊತೆಗೆ ರೈತಪರ ಸಂಘಟನೆಗಳು ಸಹ ಇಂದು ಬೀದಿಗೆ ಇಳಿದು DC ಕಚೇರಿ ಮುಂಭಾಗವೇ ಸರ್ಕಾರ ಹಾಗೂ ಸಚಿವರ ವಿರುದ್ಧ ಬಹಳಷ್ಟು ರೀತಿಯಾದಂತಹ ಆಕ್ರೋಶವನ್ನ ವ್ಯಕ್ತಪಡಿಸಿ ರೈತರ ವಿರುದ್ಧ ಇರುವಂತಹ ಸಚಿವ Zameer Ahmed ಖಾನ್ಗೆ ಬಹಳಷ್ಟು ರೀತಿಯಾದಂತಹ ಧಿಕ್ಕಾರಗಳನ್ನ ಕೂಗಿ ರೈತರಿಗೆ ಕೂಡಲೇ ನ್ಯಾಯವನ್ನ ದೊರಕಿಸಿಕೊಡ್ಬೇಕಂತ ಬಹಳಷ್ಟು ಆಕ್ರೋಶವನ್ನ ಸಹ ವ್ಯಕ್ತಪಡಿಸಿರುವಂತದ್ದು. ಒಟ್ಟಾರೆ ಈ ಜೋಳದ ಕಿಟ್ಟಿ ವ್ಯಾಪಾರಸ್ಥ ವರ್ತಕ ಏನಿದಾರೋ ಇವರ ವಿಚಾರದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಬಹಳಷ್ಟು ರೀತಿಯಾದಂತಹ ಹೋರಾಟದ ಕಿಚ್ಚು ದಿನೇ ದಿನೇ ಹೆಚ್ಚಾಗ್ತಾ ಇದೆ ಅಂದ್ರೆ ತಪ್ಪಾಗಲಾರದು. ಒಟ್ನಲ್ಲಿ ಈ ಇಷ್ಟೊಂದು ಪ್ರತಿಭಟನೆಗಳು ನಡೀತಾ ಇದ್ರು ಸಹ ಈ ಜೋಳದ ಕಿಟ್ಟಿ ರಾಮಕೃಷ್ಣ ಎಂಬುವವರಿಗೆ ಯಾವ ರೀತಿ ನ್ಯಾಯ ದೊರಕುತ್ತೋ ಇಲ್ವೋ ಎಂಬುದನ್ನ ಮಾತ್ರ ಕಾದು ನೋಡಬೇಕಾಗಿದೆ. ಇದೇ ಇವತ್ತಿನ News18 ದೇಶದಲ್ಲಿ ಕಂಟೆಂಟ್ ನ ವಿಶೇಷ. ನಾನು ದತ್ತಾತ್ರೇಯ, ಚಿಕ್ಕಬಳ್ಳಾಪುರ ಪ್ರತಿನಿಧಿ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.